ಮಸಾಲೆ ಎಲ್ಲನೂ ಆದಮೇಲೆ ಅದೊಂಥರ ಚಟ್ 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 ಅನ್ನೋ ಸೌಂಡ್ ಬರ್ತಾಯಿದೆ ನೋಡಿ, ಹಂಗೆ ಅದು ಕೂಡಲೇ ಮಸಾಲೆ ರೆಡಿ ಇತ್ತು ಅಂತ ಅರ್ಥ ರೀ. ಇವತ್ತು ಬೆರಕೆ ಸಾರು ಮಾಡೋದಕ್ಕೆ ನಮ್ಮನೆ ಬಸಳೆ ಚಪ್ಪರದಿಂದ ಬಸಳೆಯನ್ನು ತೆಗಿತಾ ಇದ್ದೀವಿ. ಅಮ್ಮ ಕೊಯ್ಯೋದಕ್ಕೆ ಬಂದಿದ್ದಾರೆ. ಬಸಳೆ ಚಿಗುರಿದೆಯಲ್ಲ, ಹಾಗಾಗಿ ಈಗ ಮುಚ್ಚಿರೋದನ್ನು ತೆಗಿತಾ ಇದ್ದೆ ನೋಡಿ. ಈಗ ಬೇಯ್ತಾ ಇದೆ ಉಗಿ ಕಟ್ಟಿ ನೋಡಿ. ಹಸಿ ಸಟ್ಲೆ ಎಲ್ಲ ಕ್ಲೀನ್ ಮಾಡಿಟ್ಟೆ. ಇವಾಗ ನೋಡೋದಕ್ಕೆ ಸ್ವಲ್ಪ ಅನ್ನಿಸ್ತದೆ, ಕ್ಲೀನ್ ಮಾಡುವಾಗ ಜಾಸ್ತಿ ಇದ್ದಿರುತ್ತೆ ಈಗ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರ ಅನ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವ್ಲೋಗ್ಗೆ ತಮ್ಮೆಲ್ರಿಗೂ ಸ್ವಾಗತ. ಮತ್ತು ಸ್ವಾಗತ ಮಾಡ್ತಿರೋರು ಯಾರು ನೋಡಿ, ಈ ನನ್ನ ಬೀರಣ್ಣ ಮತ್ತು ಈ ನನ್ನ ಬುಲ್ಲಣ್ಣ. ಬುಲ್ಲಣ್ಣ ನೋಡಿ, ಗಾಡಿ ಕವರ್ ಏನು ಗತಿಯಾಗಿದೆ ಅಂತ ಇವರಿಬ್ಬರಲ್ಲಿ. ಅಲ್ಲ ಬುರ, ಅಲ್ಲ ಬುಲ್ಲ, ಬುಲ್ಲಣ್ಣ, ಏ ಬುಲ್ಲಣ್ಣ ಮತ್ತು ಬೀರೆ ನೋಡಿ ಬೀರ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲೋಗನ್ನು ಶುರು ಮಾಡೋಣ. Let's go. ಹಾಗೆ ನನ್ನ ರಾಕಿ ಎಂತ ಸ್ಕೆಚ್ ಹಾಕ್ತಿದ್ದಾನೆ ನೋಡಿ. ಇಲ್ಲಿ ನೋಡಿ ರಾಕಿ ಅಲ್ಲಿ ಕಿಟಕಿ ಮೇಲೆ ಕೋಳಿ ಮೊಟ್ಟೆ ಇಡೋದಕ್ಕೆ ಹೋಗಿದೆಯಾ, ಕೋಳಿ ಹಿಡಿಯುವಂಥ ಸ್ಕೆಚ್ ಮಾಡ್ತಾ ಇದ್ದಾನೆ. ರಾಕಿ, ಏ ರಾಕಿ, ರಾಕಿ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಹಸಿ ಸಟ್ಲೆ ಮತ್ತು ಬಸಳೆ ಹಾಕಿ ಬೆರಕೆ ಸಾರು ಮಾಡ್ತಿದ್ದೆ. ಅದಕ್ಕೆ ಈಗೆಲ್ಲ ಮಸಾಲೆ ಎಲ್ಲ ಹುರ್ಕೊಂತ ಇದ್ದೆ ಆಯಿತಾ. ಸಾರು ಮಾಡೋದಕ್ಕೆ ಮಸಾಲೆ ಅರಿಯೋದಕ್ಕೆಲ್ಲ ಹಾಕಬೇಕು ನೋಡಿ. ಬೆಳಿಗ್ಗೆ ಇವತ್ತು ಮೊದಲಿನ ಕೆಲಸ ನಾನು ಅಡುಗೆ ಮಾಡ್ತಿದ್ದೆ, ಆಮೇಲೆ ಬೇರೆ ಕೆಲಸ ಮಾಡೋದಕ್ಕೆ ಹೋಗ್ತಾಯಿತ್ತು ಹೇಳಿ ಮಸಾಲೆ ಅರಿಯೋದಕ್ಕೆ ಹಾಕಿಬಿಟ್ರೆ ಆಮೇಲೆ ಬೇಗ ಮತ್ತೆ ಬಸಳೆ ಎಲ್ಲನೂ ತೊಳೆದು ಹೀಗೆ ಕ್ಲೀನ್ ಮಾಡಿ ಕುದಿಸೋದಕ್ಕೆಲ್ಲ ಟೈಮ್ ಇಷ್ಟ ಏನು ಬೇಡಲ್ಲ. ಹಾಗೆ ಮೊದಲಿಗ ಮಸಾಲೆ ಅರಿಯೋದಕ್ಕೆ ಹಾಕ್ತಿದ್ದೆ. ಇದಿಷ್ಟು ಕಾಯಿನ ತಗೊಂಡಿದ್ದೀನಿ, ಒಂದು ಕಾಯಿಯನ್ನು ತಗೊಂಡಿದ್ದೆ. ಈಗ ಇದನ್ನು ಕಾಯನ್ನು ಚೆನ್ನಾಗಿ ಹುರ್ಕೊತ ಇದ್ದೆ. ಇವತ್ತು ಸ್ವಲ್ಪ ಚೇಂಜಾಗಿ ನಾನು ಬೆರಕೆ ಸಾರನ್ನು ಮಾಡ್ತಾಯಿದ್ದೆ. ಮೊದಲೊಂದು ಸರಿ ನಾನು ಬೆರಕೆ ಸಾರು ಮಾಡೋದನ್ನು ರೆಸಿಪಿ ಶೇರ್ ಮಾಡಿದ್ದೆ. ಇವತ್ತೇನೊಂದು ಸ್ವಲ್ಪ ಚೇಂಜಾಗಿ ಬೆರಕೆ ಸಾರು ಮಾಡ್ತಾಯಿದ್ದೀನಿ. ಹಾಗಾಗಿ ಯಾರು ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಕೊಬ್ಬರಿ ಆದರೂ ಅಡ್ಡಿಲ್ಲ, ಮತ್ತು ಹಸಿ ತೆಂಗಿನಕಾಯಿ ಆದರೂ ಅಡ್ಡಿಲ್ಲ. ಈ ಹಸಿ ತೆಂಗಿನಕಾಯಿನ ನಾನಿವಾಗ ಹುರ್ಕೊತ ಇದ್ದೀನಿ ನೋಡಿ. ಇದು ಫುಲ್ ಡ್ರೈ ಆಗಬೇಕು, ಬ್ರೌನ್ ಕಲರಲ್ಲಿ ಬರ್ತದೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಬೆಂಕಿ ಸ್ವಲ್ಪ ದೊಡ್ಡಾಯಿತು, ಹಾಗಾಗಿ ಸ್ವಲ್ಪ ಇದು ನೋಡಿ ಕಪ್ಪು ಕಪ್ಪಾಯಿತು. ಹಾಗೆ ಮತ್ತೆ ಸಣ್ಣ ಮಾಡ್ಕೊಂಡು ಇವಾಗ ಹುರಿತಾ ಇದೆ. ಓಕೆ ಫ್ರೆಂಡ್ಸ್, ನೋಡಿ ತೆಂಗಿನಕಾಯಿನ ಎಷ್ಟು ಹುರ್ಕೊಂಡಿದ್ದೆ ನಾನು. ಮತ್ತೆ ಏಕೆಂದರೆ ಇದು ಕೊಬ್ಬರಿ ಕೊಬ್ಬರಿ ಆಗಿದೆ ನೋಡಿ, ಹಾಗಾಗಿ ಮತ್ತೆ ಜಾಸ್ತಿ ಫ್ರೈ ಆಗೋದಿಲ್ಲ. ನನಗೆ ಯಾವಾಗಲೂ ಅಷ್ಟೇ ಈ ಕೊಬ್ಬರಿಯನ್ನು ಹುರಿದು ಮಾಡಿರುವಂಥ ಅಡುಗೆಗಳು ಅಂತಂದರೆ ತುಂಬ ಇಷ್ಟ. ಯಾಕೆಂತಂದರೆ ಅದು ಕೊಬ್ಬರಿಯ ಎಣ್ಣೆ ಅಂಶ ಎಲ್ಲ ಬಿಟ್ಟು ಒಳ್ಳೆ ಫ್ಲೇವರ್ ಬರ್ತದೆ ನೋಡಿ. ಹಾಗಾಗಿ ನಾನು ಜಾಸ್ತಿಯಾಗಿ ಹಸಿ ತೆಂಗಿನಕಾಯಿನ ಹುರಿದ್ಬಿಟ್ಟು ಸಾರು ಮಾಡೋದು ಜಾಸ್ತಿ.
ಇದಕ್ಕೆ ಏನೇನು ಮಸಾಲೆ ತಗೊಂಡಿದ್ದೀನಿ ಅಂತಂದರೆ, ಒಂದು ಈರುಳ್ಳಿಯನ್ನು ತಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಹಳದಿ ಹಿಟ್ಟು, ಒಂದು 6ರಿಂದ 7 ಮೆಣಸಿನಕಾಳು, 2 ಏಲಕ್ಕಿ, 1 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಆಮೇಲೆ ಬೇವಿನ ಸೊಪ್ಪು, ಒಂದು ಕೈ ಮುಷ್ಟಿ ಒಣಮೆಣಸು, ಹಾಗೆ ಕೊತ್ತಂಬರಿ. ಇದಿಷ್ಟನ್ನು ಒಂದ್ಸರಿ ಹುರಿದಾಗಿದೆ, ಇದೆರಡನ್ನು ಹುರಿದಿಲ್ಲ. ಆಮೇಲೆ ಇವಾಗ ಇದೆಲ್ಲನೂ ನಾನು ಇದಕ್ಕೆ ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೆ. ನೀವು ಇದೇ ಥರ ಬೆರಕೆ ಸಾರು ಮಾಡ್ತೀರಾ ನನಗೆ ತಿಳಿಸಿ ಆಯಿತಾ. ಹಾಗೆ ನಾನು ಯಾವುದಾದ್ರು ಒಂದು ಇಂಗ್ರೀಡಿಯೆಂಟ್ಸನ್ನು ಮಿಸ್ ಮಾಡಿದ್ರೂ ಕೂಡ ತಿಳಿಸಿ. ಇವಾಗ ಇದೆಲ್ಲನೂ ಹೀಗೆ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಫ್ರೈ ಮಾಡಿ ಮಸಾಲೆ ಅರಿಯೋದಕ್ಕೆ ಹಾಕಿಬಿಟ್ರೆ ಆಯಿತು. ಮಸಾಲೆ ಹುರಿದಿದ್ದು ಸಾಕು. ಇವಾಗ ನಾನು ಇದನ್ನು ಅರಿಯೋದಕ್ಕೆ ಹಾಕ್ತಾಯಿದ್ದೆ. ಮಸಾಲೆ ಎಲ್ಲನೂ ಆದಮೇಲೆ ಅದೊಂಥರ ಚಟ್ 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 ಅನ್ನೋ ಸೌಂಡ್ ಬರ್ತಾಯಿದೆ ನೋಡಿ, ಹಂಗೆ ಅದು ಕೂಡಲೇ ಮಸಾಲೆ ರೆಡಿ ಇತ್ತು ಅಂತ ಅರ್ಥ ಅರಿಯೋದಕ್ಕೆ ಹಾಕೋಕ್ಕೆ. ಹಾಗಾಗಿ ಇದೆಲ್ಲ ಈಗ ಡೀಪ್ ಫ್ರೈ ಆಗಿದೆ, ಅರಿಯೋದಕ್ಕೆ ಹಾಕ್ತಾ ಇದ್ದೆ. ಇವತ್ತು ಬೆರಕೆ ಸಾರು ಮಾಡೋದಕ್ಕೆ ನಮ್ಮನೆ ಬಸಳೆ ಚಪ್ಪರದಿಂದ ಬಸಳೆಯನ್ನು ತೆಗಿತಾ ಇದ್ದೀವಿ. ಅಮ್ಮ ಕೊಯ್ಯೋದಕ್ಕೆ ಬಂದಿದ್ದಾರೆ. ಬಸಳೆ ಚಿಗುರಿದೆಯಲ್ಲ, ಹಾಗಾಗಿ ನೋಡಿ ತೆಗಿತಾ ಇದ್ದೀವಿ. ಅತ್ತೆಗೂ ಕಡ್ಡೆ ಇಲ್ಲ. ಮತ್ತು ಮುಂದೆ ಮುಂದೆ ತೆಗಿಬೇಕು. ಅದೇ ಅಡ್ಡಿಲ್ಲ ನೋಡಿ. ಇದೆಂತ ಹಿಂದೆ ಮುಂದೆಲ್ಲ ನೋಡೋದು ಎಂಥದ್ದು? ಹಾಗೆ ನೋಡು ಬಸಳೆ ಕೊಯ್ಯೋದು. ಸಾಕು ಸಾಕಾ? ನಾನು ಬಸಳೆಲ್ಲ ಕೊಯ್ಯೋದಕ್ಕೆ ಬಂದೆ.
ಇವಾಗ ಸಾರು ಮಾಡೋದಕ್ಕೆ ಬಂದೆ, ಎಲ್ಲನೂ ರೆಡಿ ಆಯಿತು. ಬಸಳೆ ಕೊಯ್ದಾಗಿರ್ಬೋದು, ಮಸಾಲೆ ಅರ್ಧ ಎಲ್ಲನೂ ಆಯಿತು. ಮಡಕೆ ಇಟ್ಟಿದೆ. ಇದಕ್ಕೆ 2 ಟೊಮೆಟೊ ಹಾಕ್ತಿದ್ದೆ.
ಆಮೇಲೆ ಬಸಳೆನ ತೊಳೆದಿದ್ದು, ಅಂದರೆ ಚೊಕ್ಕಿರುವಂಥ ಬಸಳೆನೇ ಕೊಚ್ಚಾದಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬಂದಿದ್ದೆ ಅಷ್ಟೇ. ಬಸಳೆನೆಲ್ಲ ಹಾಕ್ತಾಯಿದ್ದೆ ನೋಡಿ. ಬಸಳೆಯಲ್ಲಿ ನೋಳೆ ಅಂಶ ಎಷ್ಟಿದೆ ಅಂತ. ಟೊಮೆಟೊ ಮತ್ತು ಬಸಳೆ ಹಾಕಿದ್ದಾಯಿತು. ಈಗ ಒಂದು ಸ್ವಲ್ಪ ಹೊತ್ತು ಹೀಗೆ ಮುಚ್ಚಿದೆ ನಾನು. ಈಗ ಸ್ವಲ್ಪ ಹೊತ್ತಾಯಿತು, ಬಸಳೆಗೆ ಮುಚ್ಚಿರೋದನ್ನು ತೆಗಿತಾ ಇದ್ದೆ ನೋಡಿ. ಈಗ ಬೇಯ್ತಾ ಇದೆ ಉಗಿ ಕಟ್ಟಿ. ಈಗ ಸ್ವಲ್ಪ ಹೀಗೆ ಮುಚ್ಚಿಬಿಡುವ. ಹೀಗೆ ಮಡಿಕೇಲಿ ಬಸಳೆ ಮತ್ತು ಹಸಿ ಸಟ್ಲೆ ಹಾಕಿ ಬೆರಕೆ ಸಾರು ಮಾಡಿದ್ರಂತೂ ಎಂಥ ರುಚಿ ಅಂತೀರಿ. ಬಸಳೆ ಸ್ವಲ್ಪ ಬೆಂದಾದಮೇಲೆ ಹಸಿ ಸಟ್ಲೆಯನ್ನು ಹಾಕುವ. ಹಸಿ ಸಟ್ಲೆ ಅಂದರೆ ಬೇಯೋದಕ್ಕೇನು ಜಾಸ್ತಿ ಹೊತ್ತು ಬೇಡವಾ, ಒಂದು ಉಗಿ ಬಂದುಬಿಟ್ರೆ ಸಾಕಾಗ್ತದೆ ಬೇಯೋದಕ್ಕೆ. ಹಾಗಾಗಿ ಬಸಳೆನೇ ಸ್ವಲ್ಪ ಜಾಸ್ತಿ ಬೇಯಿಸಬೇಕು. ಬಸಳೆ ದಂಡೆಲ್ಲ ಇರ್ತದೆ ನೋಡಿ, ಅದು ಚೆನ್ನಾಗಿ ಬೆಂದರಷ್ಟೇ ರುಚಿಯಾಗೋದು. ಹಾಗಾಗಿ ಬಸಳೆನೇ ಸ್ವಲ್ಪ ಜಾಸ್ತಿಯಾಗಿ ಕರಗಿಸ್ಬೇಕು. ಬಸಳೆ ಬೆಂದಿದೆ ಅಂತ ಅನ್ನಿಸ್ತಿದೆ, ಸ್ವಲ್ಪ ಹೊತ್ತಾಯ್ತಲ್ಲ, ಹಾಗಾಗಿ ಬಸಳೆ ಬೆಂದಿದೆ. ಇವಾಗ ನಾನು ಹಸಿ ಸಟ್ಲೆ ಹಾಕ್ತಿದ್ದೆ ನೋಡಿ. ಹಸಿ ಸಟ್ಲೆ ಎಲ್ಲ ಕ್ಲೀನ್ ಮಾಡಿಟ್ಟೆ. ಇವಾಗ ನೋಡೋದಕ್ಕೆ ಸ್ವಲ್ಪ ಅನ್ನಿಸ್ತದೆ, ಕ್ಲೀನ್ ಮಾಡುವಾಗ ಜಾಸ್ತಿ ಇದ್ದಿರುತ್ತೆ, ಈಗ ಸ್ವಲ್ಪ ಅಂತ ಅನ್ನಿಸ್ತಿದೆ ನೋಡಿ. ಎಷ್ಟೇ ಇದೆ ಇದು, ಇದಿಷ್ಟೇ ಇದ್ರೂ ಸಾರಿಗೆ ಒಳ್ಳೆ ಕಂಪಾಗ್ತದೆ. ಈಗ ಇದಕ್ಕೆ ಇದು ಹಸಿ ಸಟ್ಲೆಯನ್ನು ಕ್ಲೀನ್ ಮಾಡಿರೋದನ್ನು ಹಾಕ್ತಾಯಿದ್ದೆ. ಹಸಿ ಸಟ್ಲೆ ಹಾಕೋದು ಕೂಡಲೇ ಉಪ್ಪು. ಈಗ ಇದನ್ನು ಒಂದ್ಸರಿ ಹೀಗೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸಬೇಕು. ಬಸಳೆ ಜೊತೆಗೆ ಇದು ಇನ್ನೊಂದು ಸ್ವಲ್ಪ ಬೇಯಬೇಕು. ಹಸಿ ಸಟ್ಲೆ ಬೇಯಿಸೋದಕ್ಕೆ ಏನು ಜಾಸ್ತಿ ಹೊತ್ತು ಬೇಡ, ಒಂದು ಸರಿ ಉಗಿ ಬಂದುಬಿಟ್ರೆ ಸಾಕಾಗ್ತದೆ ನೋಡಿ. ಇವಾಗಲೇ ಎಷ್ಟೋ ಬೆಂದು ಬಿಡ್ತು ನೋಡಿ. ಹಾಗಾಗಿ ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಸಾಕಾಯ್ತದೆ. ಹಿಂಗೆ ಮಾಡಿದ್ರಲ್ಲ ಗೈಸ್, ಒಳ್ಳೆ ಸಾರು ನೋಡಿ, ರುಚಿಯಾಗ್ತದೆ. ಅಷ್ಟು ಮಡಕೆ ತೂತು ಮಾಡ್ಕೊಂಡು ತಿನ್ನಬೇಕು, ಅಲ್ಲಿವರೆಗೂ ರುಚಿಯಾಗ್ತದೆ. ನನಗಂತೂ ತುಂಬ ಫೇವ್ರೇಟ್ ಈ ಥರ ಬೆರಕೆ ಸಾರು ಅಂತಂದರೆ. ನಿಮಗೂ ಇಷ್ಟ ಆದರೆ ಕಾಮೆಂಟಲ್ಲಿ ತಿಳಿಸಿ.
ಈಗ ನೋಡಿ ಈ ಥರ ಉಗಿ ಬರ್ತಿದೆ ನೋಡಿದ್ರ. ಈ ಥರ ತುಂಬತ್ತು ಅಂತಂದರೆ ಉಗಿ ಬಂದು ತುಂಬಿ ಬೇಯ್ತಾ ಇದೆ ನೋಡಿ, ಹಾಗಾದರೆ ಬೆಂದಿದೆ ಅಂತ ಅರ್ಥ. ನೋಡಿ ಎಲ್ಲನೂ ಬೆಂದಿದೆ. ಸಟ್ಲೆ ಎಲ್ಲನೂ ಹೀಗೆ ನೋಡಿ ರೌಂಡಾಗಿ ಗಟ್ಟಿಯಾಗಿದೆ ನೋಡಿ, ಈ ಥರ ಗಟ್ಟಿಯಾಗಿದೆ. ಅದು ಹಿಂಗೆ ಸುತ್ತಕೊಂಡು ಗಟ್ಟಿ ಆಯಿತು ಅಂತಂದರೆ ಸಟ್ಲಿ ಬೆಂದಿದೆ ಅಂತ. ಈಗ ನಾವು ಮಸಾಲೆ ಹಾಕೋಕೆ ಏನೂ ತೊಂದರೆ ಇಲ್ಲ. ನೋಡಿ ಮಸಾಲೆ ಎಲ್ಲನೂ ಅರ್ದು ಈ ಥರ ನೀರಿನ ಜೊತೆ ಮಿಕ್ಸ್ ಮಾಡಿದ್ದೀನಿ ತೆಳ್ಳಗೆ. ಈಗ ಮಸಾಲೆ ಹಾಕ್ತಾಯಿದ್ದೆ. ಇದಕ್ಕೆ ಇನ್ನೊಂದು ಚೂರು ನೀರು ಹಾಕಿ ಮಸಾಲೆ ಎಲ್ಲನೂ ಕ್ಲೀನ್ ಮಾಡಿ ತೊಳೆದಾಕ್ದೆ. ಉಪ್ಪಾಗಿರ್ಬೋದು ಎಲ್ಲನೂ ಹಾಕಾಗಿದೆ. ಈಗ ನಮಗೆ ಇದು ಮಸಾಲ ಸರಿಯಾಗಿ ಕುದೀತು ಅಂದುಬಿಟ್ರೆ ಒಳ್ಳೆ ಬಸಳೆ ಮತ್ತು ಹಸಿ ಸಟ್ಲೆದು ಬೆರಕೆ ಸಾರು ರೆಡಿ ಆಗ್ತದೆ. ಇಷ್ಟು ಹದದಲ್ಲಿ ಇಟ್ಟಿದೆ. ಅನ್ನಕ್ಕೂ ಆಯ್ತದೆಯಾ, ಹಾಗಾಗಿ ಇಷ್ಟು ಹದದಲ್ಲಿ ಇಟ್ಟಿದೆ. ಈಗ ಸಾಕು, ಇದು ಚೆನ್ನಾಗಿ ಕುದಿಬೇಕೀಗ. ಮಡಕೆಯಿಂದ ಒಳ್ಳೆ ಪರಿಮಳನೂ ಬರ್ತಾ ಇದೆ, ಹಾಗೆ ಬಾಯಲ್ಲಿ ನೀರು ಕೂಡ ಬರ್ತಾ ಇದೆ, ಸಾರು ಕೂಡ ಕುದೀತಾ ಇದೆ. ಬಸಳೆ ಮತ್ತು ಈ ಹಸಿ ಸಟ್ಲೆ ಎರಡು ಮಿಕ್ಸ್ ಆಗಿ ಮಸಾಲೆ ಜೊತೆಗೆ ಕುದೀತಾ ಇರೋ ಪರಿಮಳ ಇದೆಯಲ್ಲ, ಘಮ್ ಅಂತ ಇದೆ ಗೈಸ್ ಮೂಗಿಗೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಬೇಕು. ಈಗ ನೋಡಿ ಬೆರಕೆ ಸಾರು ಚಲೋ ಕುದೀತಾ ಇದೆ. ನೋಡಿ ಮಡಕೆಯಲ್ಲಿ ಒಳ್ಳೆ ಬೆರಕೆ ಸಾರು ಕುದೀತಾ ಇದೆ. ಮತ್ತು ಈ ಥರ ಒಂದು ನೊರೆ ನೊರೆ ಬಂದಿರುತ್ತೆ ನೋಡಿ, ಅದೆಲ್ಲನೂ ಸರಿಯಾಗಿದೆ. ಹಾಗಾಗಿ ಕುದ್ದಿದಂತ ಅರ್ಥ. ಈಗ ಇಳಿಸೋದೇ ಅಷ್ಟೇ. ಇದನ್ನು ಇಳಿಸಿಡ್ತಾ ಇದ್ದೆ ನಾನು. ಮಧ್ಯಾಹ್ನ ಊಟ ಮಾಡೋಕಷ್ಟಾಯಿತು. ಈಗ ಊಟ ಮಾಡೋಕೆ ಏನೂ ತೊಂದರೆ ಇಲ್ಲ, ಸಾರೆಲ್ಲನೂ ರೆಡಿ ಆಯಿತು. ಈಗ ಇಳಿಸಿ ತಗೊಂಡೋಗಿ ಇಡ್ತಾ ಇದ್ದೆ ಒಳಗೆ.
ಓಕೆ ಫ್ರೆಂಡ್ಸ್, ಊಟ ಆದಮೇಲೆ ನಾನು ಎಂಥ ಕೆಲಸನೂ ಮಾಡಿಲ್ಲ, ಮತ್ತು ಎಂಥ ವ್ಲೋಗು ಕೂಡ ಮಾಡಿಲ್ಲ ಆಯಿತಾ. ಬೆಳಗ್ಗಿಂದ ನನಗೆ ಇವತ್ತು ವಿಪರೀತ ತಲೆನೋವಿತ್ತು, ಹಾಗಾಗಿ ರಾತ್ರಿ ನಿದ್ರೆ ಸರಿಯಾಗಿಲ್ಲ ಗೀತಾ. ಇಲ್ಲಿಂದ ಹಿಂಗಿದೆ ಇಷ್ಟು, ಆಮೇಲೆ ಇಲ್ಲಿ ತಲೆ ಬುರುಡೆನೇ ಕಿತ್ತು ಹೋಗೋ ಥರ ತಲೆನೋವು ಅಂತಂದರೆ. ಊಟ ಮಾಡ್ಕೊಂಡು ಮಲಗಿದೆ. ಆಮೇಲೆ ಎದ್ದು ಒಂದು 4 ಗಂಟೆ ಅಷ್ಟೊತ್ತಿಗೆ ಎದ್ದು ಒಂದು ಸ್ವಲ್ಪ ಹೊತ್ತು ಅಡಿಕೆ ಸೊಲ್ದು ಈಗ ವ್ಲೋಗನ್ನು ಎಂಡ್ ಮಾಡೋದಕ್ಕೆ ಬಂದಿದ್ದೇನೆ. ನಮ್ಮನೇಲೆ ಮತ್ತು ಫ್ರೆಂಡ್ಸ್ ಒಂದು ವಿಚಾರ ಹೇಳಬೇಕು. ನಾನು ಕೆಲವೊಂದಿಷ್ಟು ವ್ಲೋಗ್ಸಲ್ಲಿ ನಮ್ಮ ಮನೇಲಿ ಬೆಳ್ಳಕ್ಕಿ ಬಂದು ಕೂರೋದನ್ನು ತೋರಿಸಿದ್ದೆ ಅಲ್ವ, ಅಲ್ಲಿ ಅಡಿಕೆ ಮರದ ಮೇಲ್ಗಡೆ ಬೆಳ್ಳಕ್ಕಿ ಕೂರೋದನ್ನು ತೋರಿಸಿದ್ದೆ. ಆ ಬೆಳ್ಳಕ್ಕಿ ಏನಾಗ್ಬಿಟ್ಟಿತ್ತು ಅಂತಂದರೆ, ಕೆಲವೊಂದು ಈಗ ಒಂದು 15 ದಿನದವರೆಗೂ ಮನೆ ಅಂಗಳಲ್ಲಿ ಹೀಗೆ ಸುತ್ತಮುತ್ತೆಲ್ಲ ಓಡಾಡ್ತಾ ಇತ್ತಾ. ಅಂಗಳಲ್ಲಿ ಓಡಾಡ್ತಿರೋದನ್ನು ಕೂಡ ತೋರಿಸಿದ್ದೀನಿ. ಯಾರ್ಯಾರು ನೋಡಿದರೆ ಅವರು ನನಗೆ ಕಾಮೆಂಟಲ್ಲಿ ತಿಳಿಸಿ ನೋಡಿದರೆ. ಹಾಗೆ ಇವತ್ತೇನಾಯಿತು ಅಂದರೆ, ನಮ್ಮನೆ ಕೋಳಿಗಳೆಲ್ಲ ಇದೆಯಲ್ಲ, ಆ ಬೆಳ್ಳಕ್ಕಿಗೆ ಜಗಳ ಮಾಡೋಕೆ ಹೋಗಿ ಒಂದು ರೆಕ್ಕೆ ಮುರಿದು ಹೋಗ್ಬಿಟ್ಟಿದೆ ಆಯಿತಾ. ಈಗ ಅದನ್ನು ರೆಸ್ಟಲ್ಲಿ ಇಟ್ಟು ಈಗ ಅದರ ಆರೈಕೆಯನ್ನು ಕೂಡ ಮಾಡ್ತಾ ಇದ್ದೀನಿ ಪಾಪ ಫ್ರೆಂಡ್ಸ್. ಮತ್ತೇನಂತಂದರೆ ಅದು ಈ 15 ದಿನ ಈಚೆಗೆ ಹಾರ್ತಾನೇ ಇರಲಿಲ್ಲ. ನನಗೆ ಗೊತ್ತಾಗಿತ್ತು ಇನ್ನೂ ಏಟಾಗಿದೆ, ಹಾರೋದಕ್ಕೆ ಆಯ್ತಿಲ್ಲ ಅಂತೇಳಿ. ಹಾಗಾಗಿ ಇಲ್ಲೇ ಓಡಾಡ್ಕಂತ ರೆಸ್ಟ್ ಮಾಡ್ಕೊಂತ ಇತ್ತು. ಅದು ಕಡಿಮೆ ಆಗಿತ್ತು, ಸುಮಾರು ಓಡಾಡ್ತಾ ಇತ್ತು. ಇವತ್ತು ಮತ್ತೆ ಕೋಳಿ ಬಂದು ಅದ್ರ ರೆಕ್ಕೆ ಎಲ್ಲನೂ ಮುರಿದಾಕ್ಬಿಟ್ಟಿದೆ ಪಾಪ ಫ್ರೆಂಡ್ಸ್. ಇಲ್ಲಿ ಜಾಯಿಂಟೇ ತಪ್ಪೋಗ್ಬಿಟ್ಟಿದೆ ರೆಕ್ಕೆದು, ಹಾರೋದಕ್ಕೆ ಆಗೋದಿಲ್ಲ ಈಗ. ಅದು ಫ್ರೆಂಡ್ಸ್ ಎಷ್ಟು ಡೇಂಜರು ಅಂತಂದರೆ ಬೆಳ್ಳಕ್ಕಿ ಕಚ್ಚುತ್ತದೆ ಹೆಂಗೆ ಗೊತ್ತಾ, ನನಗೀಗ ಕಚ್ಚಿಬಿಡ್ತು ಅದು. ಮತ್ತು ಈಗ ನೋಡಿ ಹೆಂಗಿದೆ ಅಂತ ಇಲ್ಲಿ ಕೂಡ ರೆಸ್ಟ್ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಏನಾದರೂ ಟ್ರೀಟ್ಮೆಂಟ್ ಮಾಡೋದಿದ್ರೆ ನನಗೆ ಕಾಮೆಂಟಲ್ಲಿ ತಿಳಿಸೈತೆ ಗೈಸ್. ಫುಲ್ಲು ಜಾಯಿಂಟೇ ತಪ್ಪೋಗ್ಬಿಟ್ಟಿದೆ ಆ ರೆಕ್ಕೆಗೆ, ನನಗೆ ಏನು ಮಾಡೋದು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಮತ್ತು ಈಗ ಯೂಟ್ಯೂಬಲ್ಲಿ ಏನಾದ್ರು ಒಂದು ಮೆಡಿಸಿನ್ ಇದ್ದರೆ ಚೆಕ್ ಮಾಡಿ ಮಾಡಬೇಕು ಅದಕ್ಕೆ ಟ್ರೀಟ್ಮೆಂಟನ್ನು. ಹಾಗಾಗಿ ಈಗ ಅದರ ಆರೈಕೆ ಮಾಡ್ತಾ ಇದ್ದೀನಿ. ಅದರ ಹುಷಾರು ಮಾಡಿ. ಅದು ಮೊದಲಿಂದಲೂ ನಮ್ಮ ಮನೆಯಲ್ಲೇ ಇದ್ದುದು, ಅಲ್ಲಿ ಮರದ ಮೇಲ್ಗಡೆ ಯಾವಾಗಲೂ ಇರ್ತಿತ್ತು. ಹಾಗಾಗಿ ಒಂಥರ ಅದು ಒಂಥರ ನಮ್ಮ ಮೆಂಬರ್ ಆದಂಗೆ ಆಗ್ಬಿಟ್ಟಿದೆ. ಕೋಳಿ ಮತ್ತು ರಾಕಿ ಇವರೆಲ್ಲ ಹೆಂಗಿದ್ದಾರೆ ನೋಡಿ, ಅವರು ಅದು ಅದೇ ಥರನೇ ಆಗ್ಬಿಟ್ಟಿದೆ. ಆದರೆ ಹಿಡಿಯೋದಿಲ್ಲಾಗಿದ್ದರು, ಈಗ ಹಿಡಿಯೋದಕ್ಕೆಲ್ಲ ಸಿಗ್ತಾ ಇದೆ. ಹಾಗಾಗಿ ಈಗ ಅದರ ಆರೈಕೆಯನ್ನು ಮಾಡ್ತೀನಿ. ಮತ್ತು ಅದು ಹೆಂಗಾಗಿದೆ ಅಂತ ನೋಡಿ ಈಗ ಒಂದು ಸರಿ. ಕೋಳಿ ಗೂಡಲ್ಲಿ ಇಟ್ಟಿದೆ. ಮತ್ತು ಅದರದ್ದು ಒಂದು ರೆಕ್ಕೆ ನೋಡಿ ಈ ಕಡೆದು ಕೆಳಗಡೆಗೆ ಜೋತಾಡ್ತಾ ಇದೆ, ಕಾಣಿಸ್ತಿದೆಯಾ ಇದು ನೋಡಿ. ಇದು ಈ ರೆಕ್ಕೆ ಇದು ನೋಡಿ, ಆಚೆ ಕಡೆ ರೆಕ್ಕೆ ಸರಿ ಇದೆ, ಈಚೆ ಕಡೆ ರೆಕ್ಕೆನೇ ಜಾಯಿಂಟೇ ತಪ್ಪೋಗ್ಬಿಟ್ಟಿದೆ ಆಯಿತಾ. ಒಂಥರ ಅದ್ರ ಮೇಲ್ ಮಾಡ್ಕೊಳ್ಳೋದಕ್ಕೆಲ್ಲ ಆಗೋದಿಲ್ಲ ಫ್ರೆಂಡ್ಸ್, ಒಳಗೆ ಫುಲ್ ಗಾಯ ಆಗಿದೆ ಅದಕ್ಕೆ. ಹಾಗಾಗಿ ಇದು ಮತ್ತೆ ಎಂಥ ಡೇಂಜರ್ ಅಂದರೆ ಗೈಸ್, ಇದು ಕೊಕ್ಕಿನಿಂದ ಹಿಂಗೆ ಉದ್ದ ಮಾಡ್ಕೊಂಡು ಯಾವ ಥರ ಕಚ್ಚುತ್ತೆ ಗೊತ್ತಾ, ನನಗೆ ಕಚ್ಚಿತು. ಯಾವ ಕಡೆ ನಾನು ತೋರ್ಸೋದಕ್ಕೆ ಸಿಕ್ಕೋದಿಲ್ಲ. ನೋಡೋದಕ್ಕೆ ಎಷ್ಟು ಸಣ್ಣ ಪಕ್ಷಿ ಇದು, ಎಷ್ಟು ಡೇಂಜರ್ ಅಂದರೆ ನೋಡಿ ಪಾಪ. ಅದ್ರ ಒಳಗೆ ರೆಕ್ಕೆ ಒಳಗಡೆಗೆ ಏಟಾಗಿರೋದು, ಹೊರಗಡೆಗಲ್ಲ, ಒಳಗಡೆಯಿಂದ ಜಾಯಿಂಟ್ ತಪ್ಪೋಗ್ಬಿಟ್ಟಿದೆ. ಅದಕ್ಕೆ ಏನು ಮದ್ದು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಗೊತ್ತಿರೋ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನೋಡಿ ಪಾಪ ಗೈಸ್, ಸಿಕ್ಕಾಪಟ್ಟೆ ಜೋರಿದೆ ಪಕ್ಷಿ ಮಾತ್ರ. ಮತ್ತು ಯಾವ ರೀತಿ ಕಚ್ಚುತ್ತೆ ಗೊತ್ತಾ, ಸಿಕ್ಕಾಪಟ್ಟೆ ಡೇಂಜರ್ ಕೂಡ ಹೌದು. ನಾನು ಹಿಡಿಯೋದಕ್ಕೆ ಹೋಗಿ ಆವಾಗ ಕಚ್ಚಿಸ್ಕೊಂಡಿದೆ. ಹಾಗಾಗಿ ಈಗ ಇಲ್ಲಿ ಗೂಡಲ್ಲಿ ಹಾಕಿಟ್ಟಿದ್ವಿ. ಈಗ ನಾನಂತೂ ಮುಟ್ಟೋದಕ್ಕೆ ಹೋಗೋದಿಲ್ಲ, ಯಾಕೆಂತಂದರೆ ಇನ್ನೊಬ್ಬರು ಬೇಕು ಅದನ್ನು ಹಿಡ್ಕೊಳ್ಳೋಕೆ. ಅದು ಮೂಜೆ ಹಿಂಗೆ ಉದ್ದ ಮಾಡ್ಕೊಂಡು ಕಚ್ಚುತ್ತದೆಲ್ಲ ಸಿಕ್ಕಾಪಟ್ಟೆ ಡೇಂಜರ್, ಕಣ್ಣೆಲ್ಲನೂ ಕಿತ್ತು ಬಿಡೋದು ನಮ್ಮದು. ಹಾಗಾಗಿ ಇಲ್ಲೇ ಇರಲಿ. ಇದಕ್ಕೆ ಈಗ ತಿಂಡಿ ಎಲ್ಲನೂ ಕೊಟ್ಟಿದ್ದಾಗಿದೆ ನೋಡಿ, ಪಾತ್ರೆ ಎಲ್ಲ ಇದೆ, ಎಲ್ಲ ತಿಂದ್ಕೊಂಡು ಈಗ ಉಲ್ಟ ಹಾಕಿಟ್ಟಿದೆ ಪಾತ್ರೆನ.
ಹಾಗೆ ನಾಳೆ ವ್ಲೋಗಲ್ಲಿ ನನಗೆ ತಿಳಿಸಿ ಆಯಿತಾ, ನಾಳೆ ವ್ಲೋಗಲ್ಲಿ ತೋರಿಸ್ತೀನಿ ನಮಗೆ ಇದಕ್ಕೆ ಮೆಡಿಸಿನ್ ಮಾಡಿರೋದನ್ನು. ಗೈಸ್, ಏನಾದರೂ ಒಂದು ಮೆಡಿಸಿನ್ ಇದ್ದರೆ ಇದಕ್ಕೆ ತಿಳಿಸಿ ಪ್ಲೀಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ನಿಮಗೆ ಖುಷಿ ಕೊಟ್ಟಿದ್ದಲ್ಲಿ ತಪ್ಪದೇನೆ like, share, comment and subscribe ಮಾಡೋದನ್ನು ಮರಿಬೇಡಿ. ಖಂಡಿತವಾಗ್ಲೂ ನಾಳೆ ವ್ಲೋಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.